ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಕಸಬಾಪೇಟೆ ಪೊಲೀಸ್ ಠಾಣಾ ಸರಹದ್ನಲ್ಲಿ ಮೊನ್ನೆ ಒಂದು ಘಟನೆಯಾಗಿದೆ ಅದರಲ್ಲಿ ಒಬ್ಬ ವ್ಯಕ್ತಿ ವಿವಾಹಿತ ಮಹಿಳೆಯೊಬ್ಬರಿಗೆ ಕಿರುಕುಳ ಕೊಡ್ತಾ ಇದ್ದ ತೊಂದರೆ ಕೊಡ್ತಾ ಇದ್ದ ಮತ್ತು ಸಾಕಷ್ಟು ಬಾರಿ ಅವನಿಗೆ ತಿಳುವಳಿಕೆ ಹೇಳಿದಾಗಿಯೂ ಕೂಡ ಮತ್ತೆ ಸಂಪರ್ಕವನ್ನು ಸಾಧಿಸುವಂಥದ್ದು ಮತ್ತು ಸಂಬಂಧ ಬೆಳೆಸಲಿಕ್ಕೆ ಪ್ರಯತ್ನ ಮಾಡುವಂಥದ್ದು ಮುಂದುವರೆದ ಹಿನ್ನೆಲೆಯಲ್ಲಿ ಲೇಡಿ ಯಾರಿದ್ದಾರೆ ಅವರ ಸಂಬಂಧಪಟ್ಟವರು ಅವನಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅದಾದ ನಂತರ ಅವನ್ನ ಮಾತಾಡದಿದ್ದೇನೆ ನಿನ್ನ ಹತ್ರ ಅಂತಂದು ನಮ್ಮ ಜನ್ನತ್ ನಗರ ಏರಿಯಾದಿಂದ ಹುಬ್ಬಳ್ಳಿ ಗ್ರಾಮೀಣ ಭಾಗದ ಒಂದು ಪ್ರದೇಶಕ್ಕೆ ಕರ್ಕೊಂಡೋಗಿ ಅಲ್ಲಿ ತಳಿಸಿದ್ದಾರೆ ಅದಾದಮೇಲೆ ಅವನ್ನ ಕರ್ಕೊಂಡ್ಬಂದುಬಿಟ್ಟು ಇದೇ ಜನ್ನತ್ ಏರಿಯಾದ ಜನ್ನತ್ ನಗರ ಏರಿಯಾದಲ್ಲಿ ಬಿಟ್ಟು ಅವನಿಗೆ ಮತ್ತು ಅಲ್ಲೂ ಕೂಡ ತಳಿಸುವಂಥ ಪ್ರಯತ್ನ ಮಾಡಿದ್ದಾರೆ ಸೊ ಒಟ್ಟಾರೆಯಾಗಿ ಆ ಒಂದು ಪ್ರಕರಣದಲ್ಲಿ ಒಟ್ಟು ಕೊಲೆ ಪ್ರಯತ್ನ ಮತ್ತು ದೊಂಬಿ ಪ್ರಕರಣವನ್ನು ನಾವು ದಾಖಲು ಮಾಡಿಕೊಂಡು ಒಂಬತ್ತು ಜನರನ್ನು ಯಾರು ಆ ವ್ಯಕ್ತಿಗೆ ತಳಿಸಿದ್ರು ಅವ್ರನ್ನ ಅರೆಸ್ಟ್ ಮಾಡಲಾಗಿದೆ ಅವ್ರ ಹೆಸರುಗಳು ಮೊಹಮ್ಮದ್ ಅಲಿ ಮಲ್ಲಿಕ್ ತಾರಿಹಾಳು ಮಹಬೂಬ್ ಅಲಿ ತಾರಿಹಾಳು ಇಸ್ಮಾಯಿಲ್ ಮಾಳೆಂಕರು ನದೀಮ್ ಖಾಜಾಮಯುದ್ದೀನ್ ಎಮ್ ಡಿ ಸಾದಿಕ್ ಜುಬೈರ್ ಮತ್ತು ಎಮ್ ಡಿ ಇರ್ಫಾನ್ ಅಂತ ಈ ಒಂಬತ್ತು ಜನ ಯಾರು ಈ ಮಹಿಳೆ ಇದ್ದಾರೆ ಮಹಿಳೆ ಮಹಿಳೆ ಕುಟುಂಬದವರು ಮತ್ತು ಆರೋಪಿ ಆರೋಪಿಗೂ ಕೂಡ ಗೊತ್ತಿರುವಂಥ ವ್ಯಕ್ತಿಗಳೇ ಎರಡು ಮೂರು ಸರಿ ಹಿರಿಯರು ಕರೆಸಿ ಹೇಳಿದಾಗ್ಯೂ ಕೂಡ ಈ ವ್ಯಕ್ತಿ ಇದೇ ರೀತಿ ಚಟುವಟಿಕೆ ಮುಂದುವರಿಸ್ಕೊಂಡಿದ್ದಾನ ಹಿನ್ನೆಲೆಯಲ್ಲಿ ಈ ಒಂದು ಘಟನೆ ನಡೆದಿದೆ ಅಂತ ಅವರು ಹೇಳ್ತಾರೆ ಬಟ್ ಆ ಥರದ್ದೇನಾದರೂ ಇದ್ದರೆ ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ಮಾಹಿತಿ ಕೊಡಬೇಕು ಅದು ಬಿಟ್ಟು ಅವರೇ ಕಾನೂನು ಕೈಗೆತ್ತಿಕೊಂಡು ಅವ್ರನ್ನ ಕರ್ಕೊಂಡು ಹೋಗುವಂಥದ್ದು ಆಮೇಲೆ ಹಲ್ಲೆ ಮಾಡುವಂಥದ್ದು ಇದು ಯಾವುದೇ ಒಪ್ಪಿಗೆ ಸಾಧ್ಯ ಇಲ್ಲ ಹಂಗಾಗಿ ಒಂಬತ್ತು ಜನರನ್ನು ಕೊಲೆ ಪ್ರಯತ್ನದ ಪ್ರಕರಣದಲ್ಲಿ ಅರೆಸ್ಟ್ ಮಾಡಲಾಗಿದೆ ಹಲ್ಲೆಗೆ ಒಳಗ ಒಳಗಾದ ವ್ಯಕ್ತಿಗೆ ಮದುವೆ ಆಗಿಲ್ಲ ಈ ಲೇಡಿ ಯಾರಿದ್ದಾರೆ ಆಕೆಗೆ ಮದುವೆಯಾಗಿ ನಾಲ್ಕು ಜನ ಮಕ್ಕಳಿದ್ದಾರೆ ನಾಲ್ಕು ಜನ ಮಕ್ಕಳಿದ್ದಾಗಿ ಕೂಡ ಅವಳನ್ನ ಸಂಪರ್ಕ ಮಾಡುವಂಥದ್ದು ಫೋನ್ ಮುಖಾಂತರ ಸಂಪರ್ಕ ಮಾಡಿದ್ದಾನೆ ಮನೆಗೆ ಹೋಗಿ ತೊಂದರೆ ಕೊಡುವಂಥದ್ದು ಮಾಡಿದ್ದಾನೆ ಮತ್ತು ಮನೇಲಿ ಯಾರೂ ಇಲ್ಲದಂಥ ಸಂದರ್ಭದಲ್ಲಿ ಆ ಲೇಡಿಗೆ ಸಂಪರ್ಕ ಮಾಡಿ ಆಕೆಗೆ ಪೀಡಿಸುವಂಥ ಕೆಲಸ ಕೂಡ ಮಾಡಿದ್ದಾರೆ ಲೇಡೀಸ್ ಸ್ಟೇಟ್ಮೆಂಟು ತಗೊಂಡಿದ್ದಾರೆ ಆಮೇಲೆ ಅಲ್ಲ ಅದನ್ನು ಇನ್ವೆಸ್ಟಿಗೇಷನಲ್ಲಿ ತೋರಿಸ್ತೀವಿ ಈಗ ತಳಸಿರೋದು ಹೌದು ಅನ್ನೋದ್ರ ಹಿನ್ನೆಲೆಯಲ್ಲಿ ನಾವು ಒಂದು ಕೊಲೆ ಪ್ರಯತ್ನದ ಪ್ರಕರಣ ದಾಖಲು ಮಾಡಿಕೊಂಡು ಅರೆಸ್ಟ್ ಮಾಡಿದ್ವಿ ಒಂಬತ್ತು ಜನಕ್ಕೆ ಅದ್ರ ಜೊತೆಗೆ ಆ ಲೇಡಿ ಯಾರಿದ್ದಾರೆ ಲೇಡಿ ಕುಟುಂಬ ಸದಸ್ಯರು ಯಾರಿದ್ದಾರೆ ಲೇಡಿ ಕುಟುಂಬ ಸದಸ್ಯರು ಮತ್ತು ಲೇಡಿ ಎಲ್ಲರದ್ದು ಸ್ಟೇಟ್ಮೆಂಟು ಕೂಡ ಪಡ್ಕೊಂಡು ಮತ್ತು ನಮಗೆ ಸಿಕ್ಕ ದಾಖಲೆಗಳು ಸಾಕ್ಷಿಗಳ ಹಿನ್ನೆಲೆಯಲ್ಲಿ ಆ ವ್ಯಕ್ತಿ ಯಾರು ಇಲ್ಲಿ ತಳಿ ತಳಿತಕ್ಕೊಳಗಾಗಿದ್ದ ಆ ವ್ಯಕ್ತಿ ಲೇಡಿ ಮತ್ತು ಅವ್ರ ಕುಟುಂಬದವರಿಗೆ ತೊಂದರೆ ಕೊಟ್ಟಿರುವಂಥದ್ದು ಮತ್ತು ಆ ಸಂಬಂಧಿಕರೊಬ್ಬರು ಕೇಳಲಿಕ್ಕೆ ಹೋದಾಗ ಅವ್ರ ಮೇಲೆ ಹಲ್ಲೆ ಮಾಡಿರೋದ ಹಿನ್ನೆಲೆಯಲ್ಲಿ ಅವನ ಮೇಲೆ ಕೂಡ ಒಂದು ಪ್ರಕರಣ ದಾಖಲು ಮಾಡಿಕೊಂಡು ಅವನು ಕೂಡ ಅರೆಸ್ಟ್ ಮಾಡಲಾಗಿದೆ ಹಿಂದೆ ಕೇಸಿರುವಂಥದ್ದು ಪತ್ತೆ ಮಾಡ್ತಾ ಇದ್ದಾರೆ ಹಿಂದೆ ತಳಿತು ಕೊಳಗಾಗಿರೋ ಹುಡುಗ ಆಗಲಿ ಅಥವಾ ತಳಿಸಿರುವಂಥವ್ರು ಆಗಲಿ ಯಾರ ಮೇಲೂ ಪ್ರಕರಣ ದಾಖಲಾಗಿರುವಂಥದ್ದು ನಮ್ಮ ದಾಖಲಾತಿಗಳನ್ನು ಕಂಡು ಬಂದಿಲ್ಲ ಅಷ್ಟಾಗಿ ಕೂಡ ಇನ್ನೂ ಕೆಲವು ಸರಿ ಏನಾಗುತ್ತೆ ಕೆಲವು ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಆಗಿರುತ್ತೆ ನಮ್ಮ ಪೊಲೀಸ್ ಸೈಟಲ್ಲಿ ಸ್ಪಷ್ಟವಾಗಿ ಸಿಗಲ್ಲ ಕೆಲವು ಸರಿ ಹಳೆ ಕೇಸಸ್ ಇದ್ದರೂ ಸಿಗೋದಿಲ್ಲ ಈ ವ್ಯಕ್ತಿ ವ್ಯಕ್ತಿಯನ್ನಿದ್ದಾನೆ ನೀವು ಅರೌಂಡ್ ಒಂದು ಟ್ವೆಂಟಿ ಫೋರ್ ಇಯರ್ಸ್ ಇದ್ದಾನೆ ಆ ಲೇಡಿಯನ್ನಿದ್ದಾಳೆ ಆಕೆ ಒಂದು ಟ್ವೆಂಟಿ ಏಯ್ಟ್ ಇಯರ್ ಟ್ವೆಂಟಿ ನೈನ್ ಇಯರ್ಸ್ ಓಲ್ಡ್ ಇದ್ದಾನೆ ಮತ್ತು ಇದರಲ್ಲಿ ಒಡೆದಿರುವಂಥ ಆರೋಪಿಗಳೇನಿದ್ದಾರೆ ಅವರೆಲ್ಲ ಈ ಲೇಡಿಯಲ್ಲಿದ್ದಾರೆ ಅವ್ರಿಗೆ ಸಂಬಂಧಪಟ್ಟವರು ಅವರ ಕುಟುಂಬ ಸದಸ್ಯರು ಮತ್ತು ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಮೆಂಬರ್ಸು ಸೊ ಒಟ್ಟಾರೆಯಾಗಿ ತಳಿತಕ್ಕೊಳಗಾದ ಯುವಕ ಅವನ್ನ ಒಂದು ಪ್ರಕರಣ ಆ ಪ್ರಕರಣದಲ್ಲಿ ಹಲ್ಲೆ ಮಾಡಿರುವಂಥದ್ದು ಮತ್ತು ಆ ಲೇಡಿಗೆ ತೊಂದರೆ ಕೊಟ್ಟಿರುವಂಥದ್ದು ಆ ಒಂದು ಪ್ರಕರಣದಲ್ಲಿ ಮತ್ತು ಅವನಿಗೆ ತಿಳಿಸಿದಂಥ ಆರೋಪಿಗಳು ಒಂಬತ್ತು ಜನ ಸೇರಿದಂತೆ ಎರಡು ಪ್ರಕರಣಗಳಲ್ಲಿ ಹತ್ತು ಜನರನ್ನು ಅರೆಸ್ಟ್ ಮಾಡ್ತಾರೆ ಇಲ್ಲ ಮೆರವಣಿಗೆ ಮಾಡಿರೋದು ಆ ಥರದ್ದು ಯಾವುದು ನಮ್ಮ ಗಮನಕ್ಕೆ ಬಂದಿಲ್ಲ ತನಿಖೆಯಲ್ಲೂ ಕಂಡು ಬಂದಿಲ್ಲ ಮತ್ತು ಅದಕ್ಕೆ ಪೂರಕವಾದ ಸಾಕ್ಷ್ಯಾಧಾರಗಳು ಯಾವುವು ಸಿಕ್ಕಿಲ್ಲ ಒಂದು ಏರಿಯಾದಲ್ಲಿ ಅವನ್ನ ತಳಿಸಿರುವಂಥದ್ದು ಹುಬ್ಬಳ್ಳಿ ಗ್ರಾಮೀಣ ಭಾಗ ಬರುತ್ತೆ ಅಲ್ಲಿ ಮುಖ್ಯವಾಗಿ ತಳಿಸಿರುವಂಥದ್ದು ಅದಾದಮೇಲೆ ಇಲ್ಲಿ ಜನ್ನತ್ ನಗರ್ ಏರಿಯಾದಲ್ಲಿ ಕರ್ಕೊಂಬಂದು ಅಲ್ಲಿ ಕೂಡ ಅವನಿಗೆ ಹಿಮಿಲಿಯೇಟ್ ಮಾಡಲಿಕ್ಕೆ ಟ್ರೈ ಮಾಡಿದ್ದಾರೆ ಸೊ ಒಟ್ಟಾರೆಯಾಗಿ ಈ ಪ್ರಕರಣದಲ್ಲಿ ಒಟ್ಟು ಒಂಬತ್ತು ಜನರನ್ನು ಅರೆಸ್ಟ್ ಮಾಡಲಾಗಿದೆ ಮತ್ತು ಗಂಭೀರವಾದಂಥ ಕೊಲೆ ಪ್ರಯತ್ನದ ಪ್ರಕರಣ ದಾಖಲು ಮಾಡಿಕೊಳ್ಳಿ ಒಂದು ನಿಮಿಷ ಓಲ್ಡ್ ಹುಬ್ಳಿ ಫಸ್ಟ್ ಹೇಳ್ಬಿಡ್ತೀನಿ